ಹಾಯ್ ಹಲೋ ನಮಸ್ತೆ. ನಾನು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇವತ್ತು ಕಂಟೆಂಟ್ ಏನಪ್ಪ ಅಂತಂದರೆ, ಮಲ್ಲಿಗೆ ಹೂವಲ್ಲಿ ಎಲ್ಲರೂ ದಿಂಡು ಸುತ್ತೋದು ಸರ್ವೇ ಸಾಮಾನ್ಯ, ನೀವು ನೋಡೇ ಇರ್ತೀರ. ಸೂಜಿ ಮಲ್ಲಿಗೆಯಲ್ಲಿ ನಮ್ಮ ಕಡೆ ಎಲ್ಲ ಅದನ್ನು ಮಳ್ಳೆ ಹೂವು ಅಂತ ಕರಿತೀರಿ. ಸೊ ನಾನು ಹ ಮಳ್ಳೆ ಹೂವು ಅಂತಲೇ ಹೇಳ್ತೀನಿ. ಇದನ್ನು ಮಳ್ಳೆ ಹೂವದಲ್ಲಿ ನಾವು ಯಾವ ಥರ ದಿಂಡು ಸುತ್ತಬೋದು ಅನ್ನೋದನ್ನು ನೋಡಿಸ್ಕೊಡ್ತೀನಿ. ಆಲ್ಮೋಸ್ಟ್ ಇದು ಯಾರೂ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ಫಿಫ್ಟೀನ್ ಮಿನಿಟ್ಸ್ ಇದ್ದರೆ ಸಾಕು, ನಾವೇ ಮ ದಿಂಡು ಸುತ್ಕೊಂಬಿಡ್ಬೋದು ಆರಾಮಾಗಿ. ಯಾವ ಥರ ಸುತ್ತೋದು ಅಂತ ಈ ವ್ಲಾಗಲ್ಲಿ ನೋಡಿಸಿ. ಸಿಂಪಲ್ಲಾಗಿ ಜಸ್ಟ್ ಸಿಂಪಲಾಗಿ ದಾರ ಒಂದಿದ್ರೆ ಸಾಕು. ಅದಕ್ಕೆ ಕಾಂಬಿನೇಷನ್ ಆಗಿ ನಿಮಗೆ ಬೇಕು ಅಂದರೆ ಪನ್ನೀರ್ ಸೊಪ್ಪು ಮತ್ತು ಕನಕಾಂಬ್ರನ ಆ್ಯಡ್ ಮಾಡ್ಕೊಳ್ಬೋದು ಅಷ್ಟೇ. ಯಾವ ಥರ ಸುತ್ಕೊಳ್ಳೋದು ಸುತ್ಕೊಳ್ಳೋದು ಅಂತ ನೋಡಿಸ್ಕೊಡ್ತೀನಿ. ಈಗ ಏನೇ ಒಂದು ಫೆಸ್ಟಿವಲ್ ಇರ್ಬೋದು, ಶುಭ ಸಮಾರಂಭಗಳು ಏನೇ ಒಂದು ಇರ್ಬೋದು, ಅದಕ್ಕೆ ಹೆಣ್ಮಕ್ಳಿಗೆ ಹೆವಿ ಲುಕ್ ಕೊಡೋದು ಅಂತಂದರೆ ಹೂವು ಇರಲೇಬೇಕು ಹೆಣ್ಮಕ್ಳ ತಲೆಯಲ್ಲಿ. ಸೊ ಅದಕ್ಕೋಸ್ಕರ ಬಜಾರಲ್ಲಿ ಮಲ್ಲಿಗೆ ಹೂವು ದಿಂಡಿಗೆ ಏನು ಕಮ್ಮಿ ಅಂದ್ರೂ ಫಿ ಐವತ್ತು ರೂಪಾಯಿ ತಗೊಂಡೇ ತಗೊತಾರೆ. ಸೊ ಅದಕ್ಕೋಸ್ಕರ ನೀವೇ ಬಿಡಿ ಹೂವು ತಗೊಂಡು ಯಾವ ಥರ ಕಟ್ಕೊಳ್ಬೋದು ಅಂತ ನೋಡಿದ್ರೆ ನೋಡಿಸ್ಕೊಡ್ತೀನಿ. ಕಡಿಮೆ ಟೈ ಸಮಯದಲ್ಲಿ ಯಾವ ಥರ ದಿಂಡು ಸುತ್ತಕೊಂಡು ಒಳ್ಳೆ ಫೆಸ್ಟಿವಲ್ ಲುಕ್ ಕೊಡ್ಬೋದು ಅನ್ನೋದು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಫುಲ್ಲು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈಗ ಮಲ್ಲಿಗೆ ಮಳ್ಳೆ ಹೂವದಲ್ಲಿ ದಿಂಡು ಸುತ್ತೋದು ಯಾವ ಥರ ಅಂತ ನೋಡಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನಾನು ಮಲ್ಲಿಗೆ ಹೂ ದಿಂಡು ಸುತ್ತೋದಕ್ಕೆ ಸೂಜಿ ಮಲ್ಲಿಗೆ, ಕನಕಾಂಬರ ಮತ್ತು ಪನ್ನೀರ್ ಸೊಪ್ಪು ಎಲೆ ತಗೊಂಡಿದ್ದೀನಿ ಮತ್ತು ದಾರ. ಈ ದಾರನ ನಾನು ಈಗ ಎರಡು ಎರಡು ಲೇಯರ್ ಮಾಡ್ಕೋತೀನಿ. ಈ ಥರ ಎರಡು ಲೇಯರ್ ಮಾಡ್ಕೋಬೇಕು ದಾರನ. ಅದನ್ನು ಇಲ್ಲಿ ಗಂಟಾಕ್ಕೊಳ್ಳಿ. ಇಲ್ಲಿ ಇಲ್ಲಿ ಗಂಟಾಕ್ಕೊಂಡ್ಮೇಲೆ ಜಸ್ಟ್ ಈಗ ಇದು ಬರೀದೇ ಕಟ್ಟಿದ್ರೆ ಲುಕ್ ಇರಲ್ಲ, ಅದಕ್ಕೋಸ್ಕರ ಪನ್ನೀರ್ ಎಲೆ ಕನಕಾಂಬ್ರನ ನಾನು ಇಲ್ಲಿ ತಗೊಂಡಿದ್ದೀನಿ. ಸೊ ಫಸ್ಟು ನಾರ್ಮಲ್ಲಾಗೆ ಕಟ್ಟಿರಿ ನೀವು. ಫಸ್ಟ್ ನೀವು ಯಾವ ಥರ ಹೂವು ಸುತ್ತೀರಲ್ಲ, ಹೂವು ಯಾವ ಥರ ಈ ಥರ ಕಟ್ತೀರಲ್ಲ ನೀವು ಹೂವನ ಈ ಥರನೇ ಕಟ್ಟಿ ಮೊದಲು. ಸೊ ಈ ಮೂರು ಬೆಳ್ಳಗೆ ನಾವು ಈಗ ಎರಡು ಲೇಯರ್ ಸುತ್ತಿದ್ದೀರಲ್ಲ ದಾರ, ಅದನ್ನು ಸುತ್ಕೋಬೇಕು. ಸಿ ಈ ಥರ ಸುತ್ತಕೊಂಡು ಮತ್ತೆ ಹೀಗೆ ಇಟ್ಕೋಬೇಕು, ಈ ಥರನೇ ಇಟ್ಕೋಬೇಕು ಹೂವನ. ಇದು ಸುತ್ತಿರೋದ್ರ ಮೇಲೆ ಇದು ಇರಬೇಕು ಮತ್ತು ಈ ದಾರದಲ್ಲೇ ನಾವು ಸುತ್ಕೋತಾ ಬರಬೇಕು. ಈಗ ನೋಡಿಸ್ಕೊಡ್ತೀನಿ. ಸೊ ನಾನಿಲ್ಲಿ ಕನಕಾಂಬ್ರನ ಹಾಕಿದ್ದೀನಿ, ಪತ್ರೆಗೆ ಕನಕಾಂಬ್ರ ಚೆನ್ನಾಗಿರುತ್ತೆ ಅಂತ. ಬರೀ ಅದೊಂದೇ ಹೂವು ಆದರೆ ಏನು ಚೆನ್ನಾಗಿರಲ್ಲ, ಅದಕ್ಕೋಸ್ಕರನೇ.
ಸೊ ಈ ಥರ ಹೂವದ ಮೇಲೆಯಿಂದ ಹಿಡಿದು ತುದಿ ಕೆಳಗಡೆ ತೋಟ ಇರುತ್ತಲ್ಲ ಅದರ ಸುತ್ತ ಬರಬೇಕು. ನೋಡಿ, ಹೂವನ ಈ ಥರ ಹಿಂಗೆ ಸುತ್ತಿದ ಮೇಲೆ ಇಲ್ಲಿ ದಾರದ ಮೇಲೇ ಹೂವು ಇಟ್ಕೋಬೇಕು. ಇಟ್ಕೊಂಡು ಹೂವು ತುದಿಯಿಂದ ಮತ್ತೆ ಈ ಥರ ನಾಟ್ ಹಾಕ್ಕೋತಾ ಬರಬೇಕು. ಬರೀ ಇದು ಸುತ್ತೋದಷ್ಟೇ. ಫಸ್ಟಷ್ಟೇ ನಾವು ಗಂಟಾಕೊಂಡಿದ್ದು ಹೂವಿನ ಥರ, ಈಗ ಇದು ಸುತ್ತೋದಷ್ಟೇ. ನೋಡಿ, ಸೇಮ್ ಪ್ರೊಸೀಜರಲ್ಲಿ ಸುತ್ಕೋತಾ ಬರಬೇಕು. ಈಗ ಮಳ್ಳೆ ನೋಡಿಸ್ತೀನಿ ನಾನು ಯಾವ ಥರ ಅಂತ. ಇಲ್ಲಿ ನಾನು ಡಬಲ್ ಮಳ್ಳೆ ತಗೋತಾ ಇದ್ದೀನಿ, ಯಾಕಂದರೆ ಮಳ್ಳೆ ಹೂವದ್ದು ವಿಡ್ತ್ ಕಮ್ಮಿ ಇರುತ್ತೆ, ಲೆಂತ್ ಕಮ್ಮಿ ಇರುತ್ತೆ, ಸಣ್ಣ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಇದು ತೋಟ ಸಣ್ಣ ಇರುತ್ತೆ, ಅದಕ್ಕೋಸ್ಕರ ನಾನು ಎರಡೆರಡು ತಗೋತಾ ಇದ್ದೀನಿ. ಸೇಮ್ ದಾರ ದಾರ ದಾರದ ಮೇಲೆ ಹೂವು ಇಟ್ಕೊಂಡು ಮುಂದೆಯಿಂದ ಈ ಥರ ನಾಟ್ ಹಾಕ್ಕೊಂಡು ಹಿಂದೆ ತುದಿಯನ್ನು ಈ ಥರ ಟೈಟ್ ಮಾಡ್ಕೊಳ್ತಾ ಬರಬೇಕು. ಇಲ್ಲಿ ಮಳ್ಳೆ ಹೂವು ದಿಂಡು ಸುತ್ತೋದಕ್ಕೆ ನಾನು ಯಾವುದೇ ರೂಪ್ ಅಥವಾ ಹಲಗೆ ಸಹಾಯ ಏನು ತಗೊಳ್ಳಿಲ್ಲ. ಬರೀ ಹ್ಯಾಂಡ್ಸಲ್ಲೇ ದಾರ ಹಿಡ್ಕೊಂಡು ಸುತ್ತಾ ಬರಬೇಕು. ಬೆರಳು ಬೆರಳು ಹ್ಯಾಂಡ್ಸು ಆಡ್ತಾ ಇರಬೇಕು. ನೋಡ್ತಾ ಇರ್ಬೋದು ನೀವು, ಇವಾಗ ಹೂವು ಇಡ್ತಾ ಇರಬೇಕು ಮತ್ತು ಸುತ್ತಾ ಇರಬೇಕು ಅಷ್ಟೇ. ಇದಕ್ಕೆ ನೀವು ಹೂ ಕ ಹೂ ಸುತ್ತಬೇಕಾದ್ರೆ ಬಲಗೈಯಲ್ಲಿರೋ ದಾರ ಆಗಲಿ ಎಡಗೈಯಲ್ಲಿರೋ ದಾರ ಆಗಲಿ ಒಂದು ಸ್ವಲ್ಪನೂ ಸಹ ಲೂಸ್ ಮಾಡಬಾರ್ದು. ಅದೇ ಥರ ಟೈಟಾಗೆ ಎಳ್ಕೊತ ಸುತ್ತಾ ಸುತ್ತಾನೆ ಬರಬೇಕು. ಮಧ್ಯಕ್ಕೆ ನಾನು ಇಲ್ಲಿ ಡಬಲ್ ಕಾಂಬಿನೇಷನ್ ಆಗಿ ಮತ್ತೆ ಕನಕಾಂಬರ ಮತ್ತು ಪನ್ನೀರ್ ಸೊಪ್ಪನ್ನ ಹಾಕಿದ್ದೀನಿ. ನೀಟಾಗಿ ಸುತ್ತುತ್ತಾ ಸುತ್ತಾನೆ ಒಂದ್ರ ಮೇಲೆ ಒಂದು ಹೂವು ಇಟ್ಕೊತ ಒಂದು ಹೂವು ಇಡಬೇಕು, ಸುತ್ತಬೇಕು, ಮತ್ತೆ ಹೂವು ಇಡಬೇಕು, ಸುಡಬೇಕು. ಬೆರಳು ಮೇಲೇ ನಿಮ್ಮ ದಾರ ಇರಬೇಕು. ನೀಟಾಗಿ ಅದನ್ನು ತುದಿಗೆ ಸುತ್ತುತ್ತಾ ಬರಬೇಕು. ಸೊ ಈಗ ನೋಡ್ಬೋದು, ಈ ಮೆಸರ್ಮೆಂಟ್ ಎಷ್ಟು ಸೂಜಿ ಮಲ್ಲಿಗೆ ತಗೊಂಡಿದ್ದೀನೋ ಅಷ್ಟೇ ಮೆಸರ್ಮೆಂಟಲ್ಲಿ ಇದು ತಗೊಂಡಿದ್ದೀನಿ, ನೋಡ್ಬೋದು. ಈಗ ಲಾಸ್ಟ್ ಫೈನಲ್ ಟಚ್ ಕೊಡ್ತಾಯಿದ್ದೀನಿ ಇದಕ್ಕೆ. ಸೇಮ್ ಆ್ಯಸ್ ಯೂಶುವಲ್ ಪನ್ನೀರ್ ಸೊಪ್ಪು ಹಾಕ್ಬಿಟ್ಟೋದು. ಮತ್ತು ಎಸೋದು. ಮತ್ತು ಕನಕಾಂಬರ ಹಾಕ್ಕೊಂಡು ತಿರುಗಿಸೋದು.
ಸೊ ಇದೀಗ ಫೈನಲ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಫೈನಲಲ್ಲಿ ನಾಟ್ ಹಾಕ್ಕೊಬೇಕಾದ್ರೆ ಮಾಮೂಲಿ ಹೂವು ನೀವು ಯಾವ ಥರ ನಾಟ್ ಹಾಕ್ಕೊತೀರಲ್ಲ, ಸೊ ಅದೇ ಥರನೇ ನೀವು ಇದಕ್ಕೆ ಹೂವನ್ನ ಯಾವ ಥರ ಹಿಂಗೆ ಮೇಲೆ ಸುತ್ತಬಿಟ್ಟು ಈ ಥರ ಹಾಕ್ಕೊಳ್ತೀರಲ್ಲ, ಅದು ಅದೇ ಥರನೇ ಮಾಡ್ಕೊಬೇಕು. ಈಗ ಕಟ್ ಮಾಡ್ಕೊಂಡಿದ್ದೀನಿ ದಾರನ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೇಕಾದರೆ ಒಂದು ಸ್ವಲ್ಪ ದಾರ ಬಿಡಲೇಬೇಕು, ಯಾಕಂದರೆ ಎಲ್ಲರೂ ಇದನ್ನು ದಿಂಡು ತಲೆಗೆ ಸುತ್ಕೊಳ್ಳೋದ್ರಿಂದ ಸ್ವಲ್ಪ ದಾರ ಇರಬೇಕು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಮಲ್ಲಿಗೆ ದಿಂಡು ಅಂತ. ಎಲ್ಲೂ ಸಹ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ದಿದ್ರಾಗೆ ನೀಟಾಗಿ ಸುತ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಗುಂಡು ಮಲ್ಲಿಗೆಗಿಂತನೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ. ನೋಡ್ಬೋದು, ನನ್ನ ಮಗಳಿಗೆ ಮುಡಿಸಿದ್ದೀನಿ. ಈ ಥರ ಉದ್ದ ಮುಟ್ಕೊಂಡ್ರೂ ಸಹ ಮಳ್ಳೆ ಹೂವದ್ದು ದಿಂಡು ಸುತ್ತಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತದೆ, ಎಲ್ಲೂ ನೀಟಾಗಿ ಗ್ಯಾಪ್ ಇಲ್ದಿರ. ಈಗ ನಾನು ಗಂಟಾಕಿ ತಲೆಗೆ ಗಂಟಾಕಿ ಮುಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡಿದ್ರಲ್ಲ, ಫಿಫ್ಟೀನ್ ಮಿನಿಟ್ಸಲ್ಲಿ ಸೂಜಿ ಮಲ್ಲಿಗೆ ದಿಂಡು ಎಷ್ಟು ವಿಲೀನ ಆಯಿತು ಅಂತ. ಇದೇ ಥರ ನೀವು ಟ್ರೈ ಮಾಡಿ. ನಿಜವಾಗ್ಲೂ ತುಂಬಾ ಲುಕ್ಕಿಂಗ್ ಸೂಪರಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.